RCB ವಿಜಯೋತ್ಸವದ ಸಂದರ್ಭದಲ್ಲಿ ಬರೋಬ್ಬರಿ 11 ಜನ ಅಮಾಯಕರು ಕಾಲ್ತುಳಿತದಿಂದ ದುರ್ಮರಣ ಹೊಂದಿದ್ರು. 30ಕ್ಕಿಂತ ಹೆಚ್ಚು ಜನ ಕಾಲ್ತುಳಿತದಲ್ಲಿ ಗಾಯಗೊಂಡರು. ಈಗ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ RCB, KSCA, DNA ನೇರವಾಗಿ ಕಾರಣ ಅಂತ ಸರ್ಕಾರ ದೂರ್ತು. ಜೊತೆಗೆ ಪೊಲೀಸ್ ಕಮಿಷನರ್ ಆಗಿದ್ದಂತಹ ಬಿ ದಯಾನಂದ್ ಅವರ ಅಮಾನತಾಯಿತು. 3 ಜನ IPS ಅಧಿಕಾರಿಗಳ ಅಮಾನತು ಕೂಡ ಆಗಿತ್ತು. ಇದೆಲ್ಲ ಬೆಳವಣಿಗೆ ನಡೆದ ಮೇಲೆ ಒಂದು ಸಮಿತಿಯನ್ನು ರಚನೆ ಮಾಡ್ತು. ಡಿ ಕುನ್ಹಾ ಅವರಿಗೆ ಜವಾಬ್ದಾರಿಯನ್ನು ಕೊಡ್ತು. ಈಗ ಡಿ ಕುನ್ಹಾ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ ಸರ್ಕಾರಕ್ಕೆ. ಮೈಕೆಲ್ ಡಿ ಕುನ್ಹಾ, ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾ ಈಗ ಒಂದು ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಆ ವರದಿ ಪ್ರಕಾರ ಯಾರು ಕಾರಣ ಹಾಗಾದ್ರೆ? ಕುನ್ಹಾ ವರದಿ ಶಿಫಾರಸು ಜಾರಿಗೆ ಕ್ಯಾಬಿನೆಟ್ ಒಂದು ಕಡೆ ಒಪ್ಪಿಗೆಯನ್ನು ಕೊಟ್ಟಿದೆ. RCB ವಿಜಯೋತ್ಸವದ ಸಂದರ್ಭದಲ್ಲೇ ಒಂದೇ ದಿನ ಎರಡೆರಡು ಕಾರ್ಯಕ್ರಮವನ್ನು ಪ್ಲಾನ್ ಮಾಡಿಕೊಂಡಿದ್ರು. RCB KSCA ವಿರುದ್ಧ ಕ್ರಿಮಿನಲ್ ಕೇಸ್ಗೆ ಈಗ ನಿರ್ಧಾರ ಮಾಡಿಕೊಂಡಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಈಗಾಗಲೇ ನಿರ್ಧಾರ ಆಗಿದೆ. ಮೈಕೆಲ್ ಡಿ ಕುನ್ಹಾ ವರದಿ ಬಗ್ಗೆ ಸುದೀರ್ಘವಾದಂತಹ ಚರ್ಚೆ ಕೂಡ ಆಗ್ತಾ ಇದೆ. ಪೊಲೀಸ್ನವರ ವಿರುದ್ಧ ತನಿಖೆಗೆ ಕ್ಯಾಬಿನೆಟ್ ನಿರ್ಧಾರವನ್ನು ಮಾಡುತ್ತೆ. ಪೊಲೀಸ್ನವರೇ ಇದಕ್ಕೆ ನೇರ ಕಾರಣ, ಗುಪ್ತಚರ ಇಲಾಖೆಯೇ ಇದಕ್ಕೆ ನೇರ ಕಾರಣ, ಜೊತೆಗೆ RCB, DNA, KSCA ಈ ಸಂಸ್ಥೆಗಳೇ ನೇರ ಕಾರಣ ಅಂತ ಸರ್ಕಾರ ದೂಷಿಸ್ತು. ಆಲ್ರೆಡಿ ಈಗ RCBಯ ಮಾರ್ಕೆಟಿಂಗ್ ಹೆಡ್ ಏನಿದ್ರಲ್ಲ ನಿಖಿಲ್ ಸೋಸ್ಲೆ ಅವರು ಅರೆಸ್ಟ್ ಆಗಿದ್ರು, ಜೈಲ್ ಪಾಲಾಗಿದ್ರು, ಈಗ ಹೊರಗಡೆ ಬಂದಿದ್ದಾರೆ. ಜೊತೆಗೆ DNA ಸಂಸ್ಥೆಯ 3 ಜನ ಸಿಬ್ಬಂದಿಗಳನ್ನು ಕೂಡ ಪೊಲೀಸ್ನವರು ಅರೆಸ್ಟ್ ಮಾಡಿದ್ರು. ಆಮೇಲೆ ಈ KSCA ಕಾರ್ಯದರ್ಶಿ ಮತ್ತು ಖಜಾಂಚಿ ಇಬ್ಬರು ಕೂಡ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ಎದುರಾಗಿತ್ತು. ಅಂದರೆ ಒಂದು ಅವಾಂತರ ಹಲವಾರು ಆಯಾಮಗಳನ್ನು ಪಡ್ಕೊಳ್ತಾ ಹೋಯಿತು. ಬೆಂಗಳೂರು ಪೊಲೀಸ್ ಕಮಿಷನರ್ನು ಕೂಡ ಇಲ್ಲಿ ದೂಷಣೆ ಮಾಡ್ತು ಸರ್ಕಾರ, ಅವ್ರನ್ನ ಕೂಡ ರಾಜೀನಾಮೆಯನ್ನು ಕೇಳ್ತು. ಜೊತೆಗೆ 3 ಜನ IPS ಅಧಿಕಾರಿಗಳನ್ನು ಕೂಡ ಅಮಾನತನ್ನು ಮಾಡ್ತು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಬೇರೆ ಬೇರೆ ಮಜಲುಗಳು ಕೂಡ ಪಡ್ಕೊಳ್ತಾ ಹೋಗ್ತಾ ಹೋಯಿತು. ಜೊತೆಗೆ ಕ್ರಿಮಿನಲ್ ಕೇಸ್ ದಾಖಲಾದರೆ ಈಗ ವಿರಾಟ್ ಕೊಹ್ಲಿಗೂ ಸಂಕಷ್ಟ ಎದುರಾಗ್ತದಾ? ವಿರಾಟ್ ಕೊಹ್ಲಿ ವಿರುದ್ಧ ಈಗ FIR ಆಗುವ ಸಾಧ್ಯತೆ ಕಂಡು ಬರ್ತಾ ಇದೆ. RCB ಆಡಳಿತ ಮಂಡಳಿ ವಿರುದ್ಧವೂ ಈಗ ಕೇಸ್ ದಾಖಲಾಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದ್ದಾವೆ. ಕ್ರಿಮಿನಲ್ ಕೇಸ್ ದಾಖಲಾದರೆ ನೋಟಿಸ್ ನೀಡುವಂಥ ಸಾಧ್ಯತೆ ಇದೆ ವಿರಾಟ್ ಕೊಹ್ಲಿಗೂ. RCB ಆಡಳಿತ ಮಂಡಳಿ ತಪ್ಪು ಸಾಬೀತಾದರೆ RCBನ ಬ್ಯಾನ್ ಆಗುವ ಸಾಧ್ಯತೆ ಇದೆ. ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಈ RCB ವಿಜಯೋತ್ಸವದ ಕಾಲ್ತುಳಿತ ಘಟನೆ ಏನಾಯ್ತಲ್ಲ, ಕಾಲ್ತುಳಿತ ಘಟನೆ ಆದಂಥ ಸಂದರ್ಭದಲ್ಲಿ RCBಯನ್ನು ಬ್ಯಾನ್ ಮಾಡಬೇಕು ಅನ್ನುವಂಥ ಮಾತುಗಳು ಕೂಡ ಕೆಲವೊಂದಿಷ್ಟು ಸಂಘ ಸಂಸ್ಥೆಯವರು ಕೂಡ ಅಲ್ಲಿ ಹೇಳ್ತಾ ಇದ್ರು. ಯಾಕಂದರೆ ಇದು ಪ್ಲ್ಯಾನ್ ಇಲ್ದೇ ಮಾಡಿರುವಂತಹ ಒಂದಿಷ್ಟು ಸೆಲೆಬ್ರೇಷನ್ ಇದು, ಹಾಗಾಗಿ ಈ ಒಂದು ಸಂಸ್ಥೆಯನ್ನು ಬ್ಯಾನ್ ಮಾಡಬೇಕು. ಜೊತೆಗೆ ಒಂದಿಷ್ಟು BJPಯವರು ಕೂಡ ಒಂದಿಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಲಿಕ್ಕರ್ ಸಂಸ್ಥೆಯನ್ನು ಪ್ರಮೋಟ್ ಮಾಡಲಿಕ್ಕೆ ಶುರುವಾದಂಥದ್ದು ಇದು RCB ಅಂತ. RCB ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಲಿಕ್ಕೆ ಈಗ ತೀರ್ಮಾನ ತೆಗೆದುಕೊಳ್ಳಲಾಗಿದೆ.
ಸಂಪುಟ ಸಭೆ ಬಳಿಕ ಕಾನೂನು ಸಚಿವ hk Patil ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಲ್ತುಳಿತ ಕೇಸ್ ತನಿಖೆಗೆ ಡಿ ಕುನ್ಹಾ ಕಮಿಟಿ ರಚನೆಯನ್ನು ಮಾಡಿದ್ದೀವಿ. ಕುನ್ಹಾ ಕಮಿಟಿ ಈಗಾಗಲೇ ಸರ್ಕಾರಕ್ಕೆ ವರದಿ ಕೂಡ ನೀಡಿದೆ. ಯಾರು ತಪ್ಪು ಯಾರು ಸರಿ ಅನ್ನುವಂಥದ್ದು ಕೂಡ ವರದಿಯಲ್ಲಿ ದಾಖಲಾಗಿದೆ. ಅಧಿಕಾರಿಗಳ ವಿರುದ್ಧ ಇಲಾಖೆ ವಿಚಾರಣೆ ನಡೆಸಲಿಕ್ಕೆ ಈಗ ತೀರ್ಮಾನಕ್ಕೆ ಬರ್ತದೆ. ಸಂಪುಟ ಸಭೆ ಬಳಿಕ ಕಾನೂನು ಸಚಿವ hk Patil ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. RCB ವಿರುದ್ಧ ಈಗ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ.
ಈ ಒಂದು ಸಂದರ್ಭದಲ್ಲಿ ಈ ಸಚಿವ ಸಂಪುಟದಲ್ಲಿ ಕುನ್ಹಾ ಅವರ ವರದಿಯನ್ನು ರಾಜ್ಯ ಸಚಿವ ಸಂಪುಟ ಒಪ್ಪಿಕೊಂಡಿದೆ. ತದನಂತರ ಚರ್ಚೆಯ ನಂತರ 4/6/2025ರಂದು RCB cricket ತಂಡದ ವಿಜಯೋತ್ಸವ ಸಮಾರಂಭದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಉಂಟಾಗಿರ್ತಕ್ಕಂಥ ಕಾಲು ತುಳಿತಕ್ಕೆ ಏನು ಏಕಸದಸ್ಯ ವಿಚಾರಣಾ ಆಯೋಗದ ವರದಿಯನ್ನು ಸಲ್ಲಿಕೆ ಆಗಿತ್ತು, ಆ ವರದಿಯನ್ನು ರಾಜ್ಯ ಸಚಿವ ಸಂಪುಟವು ಅಂಗೀಕರಿಸಿತು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, RCB ವಿಜಯೋತ್ಸವದ ಸಂದರ್ಭದಲ್ಲಿ ಒಂದೇ ದಿನ ಎರಡೆರಡು ಕಾರ್ಯಕ್ರಮ ಮಾಡಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿ 11 ಜನ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ರು, 30ಕ್ಕಿಂತ ಹೆಚ್ಚು ಜನ ಗಾಯಗೊಂಡ್ರು. ಈಗ RCBನೇ ಇದಕ್ಕೆ ಕಾರಣ, DNA KSCA ಸಂಸ್ಥೆನೇ ಕಾರಣ ಅಂತ ಸರ್ಕಾರ ಈ ಹಿಂದೆ ಕೂಡ ಆರೋಪವನ್ನು ಮಾಡಿತ್ತು. ಈಗ ಕ್ರಿಮಿನಲ್ ಮೊಕದ್ದಮೆ ಹಾಕಲಿಕ್ಕೆ RCB ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಲಿಕ್ಕೆ ಮುಂದಾಗ್ತಾ ಇದೆ. ಹಾಗಾದ್ರೆ ವಿರಾಟ್ ಕೊಹ್ಲಿಗೆ ಏನಾದರೂ ಸಂಕಷ್ಟ ಎದುರಾಗುತ್ತಾ ಅಂತ ಅಭಿಷೇಕ್?
ಸಚಿನ್, ಖಂಡಿತ ವ್ಯವಸ್ಥೆಯಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಯಾವ ರೀತಿ ಸಮಸ್ಯೆಗಳು ಸಮಾಜದಲ್ಲಿ ಕೆದಾಡುವಂತ ಒಂದು ಶಾಂತಿಯನ್ನ ಭಂಗ ಮಾಡುವಂತ ಒಂದು ಘಟನೆ ಏನಾದ್ರು ಇದ್ರೆ ಅದು ಜೂನ್ 4ನೇ ತಾರೀಕು RCB ಕಾಲ್ತುಳಿತ ಪ್ರಕರಣ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ RCB ಚೊಚ್ಚಲ ಬಾರಿ ಪ್ರಶಸ್ತಿಯನ್ನ ಗೆದ್ಕೊಂಡು ವಿಜಯೋತ್ಸವ ಸಂಭ್ರಮಾಚರಣೆ ಮಾಡೋದಕ್ಕೆ ಬೆಂಗಳೂರು ನಗರಕ್ಕೆ ಆಗಮಿಸ್ತಾರೆ. ಅಲ್ಲಿ ಯಾವುದೇ ರೀತಿಯ ಯೋಜನೆಗಳಿಲ್ಲದೆ, ಯಾವುದೇ ರೀತಿಯ ತರಾತುರಿ ಒಂದು ಪೂರ್ವಭಾವಿ ಸಿದ್ಧತೆಗಳಿಲ್ಲದೆ RCB ವಿಜಯೋತ್ಸವದ ಒಂದು ಸಂಭ್ರಮನ ಆಚರಿಸೋದಕ್ಕೆ ಸರ್ಕಾರದಿಂದ ತರಾತುರಿಯಲ್ಲಿ ಒಂದಷ್ಟು ವಿಜಯೋತ್ಸವದ ಒಂದು ಸಂಭ್ರಮವನ್ನು ವಿಧಾನಸೌಧದ ಮುಂಭಾಗದಲ್ಲಿ ಆಯೋಜನೆ ಮಾಡ್ತಾರೆ. ಅದು ಸಾಕಷ್ಟು ಒಂದು ಅನಾಹುತಗಳಿಗೆ, ಸಾಕಷ್ಟು ಒಂದು ಅಪಾರ ಒಂದು ಸಾವು ನೋವುಗಳಿಗೆ ಕಾರಣ ಆಗುತ್ತೆ. ಇದಾದ ನಂತರ ಸಾರ್ವಜನಿಕ ವಲಯದಲ್ಲೂ ಒಂದಷ್ಟು ಟೀಕೆಗಳು ಬರುತ್ತೆ, ಸರ್ಕಾರದ ವೈಫಲ್ಯ ವಿರುದ್ಧ ಒಂದಷ್ಟು ಟೀಕೆಗಳು ಅಪಸ್ವರ ಕೂಡ ಹೇಳುತ್ತೆ. ಹೀಗಾಗಿ ಸರ್ಕಾರ ಈ ಒಂದು ಏನು ಘಟನೆಯನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಏನು ಜಸ್ಟಿಸ್ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಮೈಕೆಲ್ ಕುನ್ಹಾ ಒಂದು ನೇತೃತ್ವದಲ್ಲಿ ವರದಿ ತಯಾರಿ ಮಾಡಿಕೊಳ್ಳುವಂತೆ ಸರ್ಕಾರ ಒಂದಷ್ಟು ನೇಮಕ ಮಾಡುತ್ತೆ. ಆ ಒಂದು ವರದಿಯನ್ನ ಜಸ್ಟಿಸ್ ಏನು ಮೈಕಲ್ ಕುನ್ಹಾ ಅವರು ಕಳೆದ ಸಚಿವ ಸಂಪುಟ ವೇಳೆಯಲ್ಲೇ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಕೆ ಮಾಡಿರ್ತಾರೆ. ಅದಾದ ನಂತರ ಇಂದು ನಡೆದಂತ ಏನು ಸಚಿವ ಸಂಪುಟದಲ್ಲಿ ಆ ಒಂದು ಜಸ್ಟಿಸ್ ಕುನ್ಹಾ ಅವರ ಒಂದು ವರದಿ ಪ್ರಮುಖವಾಗಿ ಚರ್ಚೆಗೆ ಬರುತ್ತೆ. ಈ ಒಂದು ಚರ್ಚೆಗೆ ಬಂದಂತ ಸಂದರ್ಭದಲ್ಲಿ ಪ್ರಮುಖವಾಗಿ RCB DNA ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲು ಮಾಡುವಂತೆ ಸರ್ಕಾರ ಮುಂದಾಗಿದೆ. ಅದರಲ್ಲೂ ಕೂಡ ಅಧಿಕಾರಿಗಳ ಒಂದು ವೈಫಲ್ಯ ಮತ್ತು ಅವರ ಒಂದು ನಿರ್ಲಕ್ಷ್ಯತನ ಈ ಒಂದು ಘಟನೆಗೆ ಕಾರಣ ಆಗಿದೆ. ಹೀಗಾಗಿ ಅಧಿಕಾರಿಗಳ ವಿರುದ್ಧ ಇಲಾಖಾವಾರು ತನಿಖೆಗೆ ಸರ್ಕಾರ ಮುಂದಾಗಿದೆ. ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ RCB ಅಥವಾ DNA company ಆಗಿದೆ, ಅವರ ಒಂದು ವೈಫಲ್ಯವೇ ಎತ್ತಿ ಸರ್ಕಾರ ಈ ಒಂದು ಲೋಪದೋಷಗಳನ್ನ, ಈ ಎಲ್ಲ ಒಂದು ಅನಾಹುತಕ್ಕೆ ಸರ್ಕಾರ ಈ ಒಂದು ಕಂಪನಿಯ ಪ್ರಮುಖವಾಗಿ ಕಾರಣ ಆಗಿರುತ್ತೆ. ಹೀಗಾಗಿ ಒಂದು ವೇಳೆ ಪ್ರಕರಣಗಳು ಏನು ಗಂಭೀರ ಸ್ವರೂಪ ಪಡೆದುಕೊಂಡು ಹೋದಲ್ಲಿ ವಿರಾಟ್ ಕೊಹ್ಲಿ, ಸ್ಟಾರ್ ಕ್ರಿಕೆಟರ್ ವಿರಾಟ್ ಕೊಹ್ಲಿ ಕೂಡ ಈ ಒಂದು ಕಂಟಕ ಎದುರಾಗುತ್ತೆ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂತಂದ್ರೆ ವಿರಾಟ್ ಕೊಹ್ಲಿ ಅವರು ಅನೇಕ ಬಾರಿ ಈ ಒಂದು ಘಟನೆಯಿಂದ ಒಂದಷ್ಟು ವಿಚಾರಣೆಗೆ ಒಳಪಡಿಸುವಂತ ಒಂದು ಪ್ರಯತ್ನ ಕೂಡ ಆಗಿತ್ತು. ಹೀಗಾಗಿ ಮುಂದಿನ ವೇಳೆಯಲ್ಲಿ ವಿರಾಟ್ ಕೊಹ್ಲಿ ವಿರುದ್ಧವೂ ಏನಾದ್ರು FIR ದಾಖಲಾಗುತ್ತಾ, RCB ಮಂಡಳಿ ವಿರುದ್ಧವೂ ಏನಾದ್ರು FIR ದಾಖಲಾಗಿ ಇಡೀ ಟೂರ್ನಿಯಿಂದಾನೇ ಅಥವಾ ಮುಂಬರುವಂತ ಟೂರ್ನಿಯಿಂದ RCB ಏನು ಫ್ರಾಂಚೈಸಿ ಬ್ಯಾನ್ ಆಗುತ್ತಾ ಅನ್ನೋ ಒಂದು ಕಡೆ ಪ್ರಶ್ನೆ ಇಲ್ಲಿ ಮೂಡುತ್ತೆ.
ಓಕೆ,
ಒಟ್ಟಿನಲ್ಲಿ ಸರ್ಕಾರ ಏನು ಕಾನೂನು ಸಚಿವರಾಗಿರ್ತಕ್ಕಂಥ HK Patil ಅವರು ಇಂದು ಪ್ರಮುಖವಾಗಿ ಸುದ್ದಿಗೋಷ್ಠಿ ನಡೆಸಿ RCB DNA ಮತ್ತು ಏನು ಅಧಿಕಾರಿಗಳ ವಿರುದ್ಧ ಒಂದಷ್ಟು ತನಿಖೆ ಮಾಡುವಂತ ಒಂದು ಸೂಚನೆಯನ್ನ ಸರ್ಕಾರದಿಂದ ಕೊಟ್ಟಿದ್ದಾರೆ. ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.